ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಇಂಧನ ಇಲಾಖೆ ಸಚಿವ ಜಾರ್ಜ್ ಅವರೇ, ಮಳೆಗಾಲದಲ್ಲಿ ಕಣಕುಂಬಿ ಭಾಗಕ್ಕೆ ವಿದ್ಯುತ್ ಸಂಪರ್ಕವೇ ಮರೀಚಿಕೆ ನೋಡ್ರಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿಯ ಉಗಮ ಸ್ಥಳ ಕಣಕುಂಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಣಕುಂಬಿ, ಚಿಗಳೆ, ಬೇಟಣೆ, ಪಾರವಾಡ, ಚಿಗಳೆ, ಮಾನ, ಹುಲುಂಡ, ಚೋರ್ಲಾ ಸೇರಿ ಹಲವಾರು ಅರಣ್ಯ ಪ್ರದೇಶದ ಗ್ರಾಮದಲ್ಲಿ ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳ ಮೇಲೆ ಹೆಚ್ಚಾಗಿ ಮರಗಳು ಬಿದ್ದು ತಂತಿಗಳು ಕಟ್ಟಾಗಿ ವಾರಗಳ ಗಟ್ಟಲೆ ವಿದ್ಯುತ್ ಸಂಪರ್ಕವೇ ಇರುವುದಿಲ್ಲ. ಇನ್ನು ಇವುಗಳನ್ನು ದುರಸ್ತಿ ಮಾಡಿ ತುರ್ತಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಇಂಧನ ಇಲಾಖೆಯ ಪವರ್ ಮೆನ್ಗಳ ಕೊರತೆ ಇರುತ್ತೆ. ಇದರಿಂದ ಪ್ರತಿ ವರ್ಷವೂ ಕೂಡ ಈ ಸಮಸ್ಯೆ ಜ್ವಲಂತ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಮೊನ್ನೆ ಕಣಕುಂಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಒಟ್ಟಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಮಾಡಿ ಈ ಸಮಸ್ಯೆ ಬಗ್ಗೆ ಹೇಳಿಕೊಂಡಿದ್ದಾರೆ. ಸದರಿ ಈ ವಿಷಯದ ಬಗ್ಗೆ ಸಮಗ್ರವಾಗಿ ವರದಿ ಮಾಡಿ ಹೆಸ್ಕಾಂ ಬೆಳಗಾವಿ ಗ್ರಾಮೀಣ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರು ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಭಾಗಕ್ಕೆ ವಿದ್ಯುತ್ ಸೌಲಭ್ಯ ಸಮರ್ಪಕವಾಗಿ ದೊರಕತ್ತಾ ಕಾದು ನೋಡಬೇಕಾಗಿದೆ.
ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅತ್ಯಂತ ದೊಡ್ಡ ಒಂದ್ ರೀತಿ ಗಡಿ, ಕರ್ನಾಟಕ ರಾಜ್ಯದ ಕೊನೆ ಗಡಿ ಗ್ರಾಮ ಪಂಚಾಯತಿ ಅಂತಾನೆ ಹೇಳ್ಬೋದು ಕಣಕುಂಬಿ. ಈ ಕಣಕುಂಬಿಲಿ ವಿಶೇಷವಾಗಿ ಕೊನೆ ಒಂದು ಗಡಿ ಗ್ರಾಮ ಪಂಚಾಯತಿ ಇದೆ. ಬಹುಶಃ ಮತ್ತೆ ಭಾಗಶಃ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಸರಿಯಾಗಿ, ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ವೇನೋ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಆ ವ್ಯಾಪ್ತಿಲಿ ಕಣಕುಂಬಿ, ಚಿಗುಳೆ ಮತ್ತೆ ಬೇಟ್ನಿ, ಪರ್ವಾಡ, ಚಿಕ್ಲೆ, ಮಾನ, ಉಳುಂದ, ಚೋರ್ಲಾ ಹೀಗೆ ಹಲವಾರು ಗ್ರಾಮಗಳು ಬರ್ತವೆ. ಆದ್ರೆ ಮಳೆಗಾಲ ಬಂತಂದ್ರೆ ಸಾಕು, ವಿಶೇಷವಾಗಿ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇರಲ್ಲ. ವಿಶೇಷವಾಗಿ ಮೊದಲೇ ಕಾಡು ಪ್ರದೇಶದ ಒಂದ್ ರೀತಿ ಅರಣ್ಯ ಪ್ರದೇಶದ ವ್ಯಾಪ್ತಿ ಸರಿಯಾಗಿ ಕೊಡೋದಿಲ್ಲ. ಅಟ್ಲೀಸ್ಟ್ ಸರ್ಕಾರ ಪರ್ಯಾಯ ವ್ಯವಸ್ಥೆನೂ ಮಾಡಿಲ್ಲ. ಇಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇರ್ತಾರೆ, ಮತ್ತೆ ಸಾಕಷ್ಟು ಪಾಪ ಮಹಿಳಾ ಹೆಣ್ಮಕ್ಳುಗಳಿರ್ತಾರೆ, ಮತ್ತೆ ಸಾಕಷ್ಟು ಕುಟುಂಬಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಜನಜೀವನ ವ್ಯವಸ್ಥೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಸಾಕಷ್ಟು ಸರ್ಕಾರಗಳು ಬಂದೋಗಿದ್ದಾವೆ, ಮತ್ತೆ ಜನಪ್ರತಿನಿಧಿಗಳು ಬಂದೋಗಿದ್ದಾರೆ. ಬರೀ ಎಲೆಕ್ಷನ್ ಟೈಮ್ ಮಾತ್ರ ವೋಟ್ ಕೇಳಕ್ ಬರ್ತಾರೆ, ಪರಂತು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಅವ್ರಿಗೆ ಈ ಸಮಸ್ಯೆ ಬಗೆಹರಿಸಿಲ್ಲ. ಬಹುಶಃ ಇದು ಜ್ವಲಂತ ಸಮಸ್ಯೆ. ಹಾಗಾಗಿ ನೋಡಿ, ಇವರೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಆದೇಶ ಮಾಡಿದ್ರೆ ಬಂದ್ಬಿಟ್ಟು ಕೆಲಸ ಆಗ್ಬೇಕು. ಬಹುಶಃ ಇವರೇ ಇಲ್ಲಿ DC ಆಫೀಸಾಗೆ ಅಲಿತಾವ್ರೆ. ಇದು ಪರಿಸ್ಥಿತಿ. ಹಾಗಾಗಿ ಜನಗಳು ಪಾಪ ಏನ್ ಮಾಡ್ಬೇಕು ಅವ್ರ ತಾನೇ? ಜನಗಳು ನಮ್ ಸಮಸ್ಯೆ ಬಗೆಹರಿಸಿ ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಕೇಳ್ತಾರೆ, ಆಯ್ತಾ? ಗ್ರಾಮ ಪಂಚಾಯತಿ ಮೆಂಬರ್ಗಳಾರು ಮಾಡಿಸ್ಕೊ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಇಲ್ಲಿ ಬಂದವ್ರೆ. ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ವಿದ್ಯುತ್ ಇಲಾಖೆ ಅಧಿಕಾರಿಗಳು, ಮಾನ್ಯ, ನಾನು ಇವತ್ತು ಕೇಳಕ್ ಬಯಸ್ತೀನಿ, KK George ಸಾಹೇಬ್ರೆ, ನೀವು ಗೃಹ ಭಾಗ್ಯ ಏನು ಗೃಹ ಶಕ್ತಿ ಕೊಟ್ರಿ, ಎಲ್ಲದೂ ಕೊಟ್ರಿ, ಆದ್ರೆ ನೋಡ್ರಿ ಸ್ವಾಮಿ, ಇಲ್ಲಿ ಇನ್ನ ಮನೆ ಮನೆಗೆ ಕರೆಂಟೇ ತಲುಪ್ತಾ ಇಲ್ವಲ್ಲ, ಆಯ್ತಾ? ಏನಿದು ವ್ಯವಸ್ಥೆ? ಹಾಗಾಗಿ ಮೊದ್ಲು ಸಮರ್ಪಕವಾಗಿ ವಿದ್ಯುತ್ ಸಂಪರ್ಕನ ಸಮರ್ಪಕವಾಗಿ ಕಲ್ಸಿ, ಅದೇ ಒಂದು ದೊಡ್ಡ ಇದಾಗ್ತೈತೆ. ಹಾಗಾಗಿ ದಯವಿಟ್ಟು ನಾನು ಸಹ ಟ್ವೀಟ್ ಮಾಡ್ತಾ ಇದ್ದೀನಿ ಒಬ್ಬ ಪತ್ರಕರ್ತನಾಗಿ. ದಯವಿಟ್ಟು ಇಲ್ಲೆಲ್ಲ ನನ್ನ ಸಹೋದರಿಯರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ, ಸಹೋದರರು ಬಂದಿದ್ದಾರೆ, ಅವರೆಲ್ಲ ಪರವಾಗಿ ನಮ್ಮ ಕಣ್ಕುಂಬಿಗೆ ಅಗತ್ಯ ಮೂಲಭೂತ ಸೌಕರ್ಯ ಕೊಡ್ಬೇಕು, ವಿಶೇಷವಾಗಿ ವಿದ್ಯುತ್ ಸೌಲಭ್ಯ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ನಾನು ಸಹ ಆಗ್ರಹ ಮಾಡ್ತೀನಿ. ನಮಸ್ಕಾರ. ಅಪ್ಪಣ್ಣ.
ಈಗ ಅದಕ್ಕೆ ಏನು ಅಭಿಪ್ರಾಯ ತಾವು ವ್ಯಕ್ತಪಡಿಸ್ತೀರಾ ಸರ್? ಈಗ
ಇಲ್ಲ ಇಲ್ಲ, ಈಗ ಎಲ್ಲಿ ನಮ್ಮ ಸ್ಟಾಫ್ ಅನುಕೂಲ ಇದೆ ಅಲ್ಲಿಗೆ ಡೆಪ್ಯೂಟ್ ಮಾಡಿದ್ದೀವಿ ಸರ್. ಡೆಪ್ಯೂಟ್ ಮಾಡಿ ಈಗ ಕರೆಕ್ಷನ್ ಮಾಡಿದ್ದೀವಿ.
ಹಾಂ ಹಾಂ
ಅದು ಎಲ್ಲಿ ಪ್ರಾಬ್ಲಮ್ ಇದೆಯಲ್ಲ ಅದು ಒಂದೇ ಒಂದೇ ಸಲಕ್ಕೆ ಎಂಟೈರ್ ಖಾನಾಪುರ ತಾಲೂಕಿನಲ್ಲಿ ಪ್ರಾಬ್ಲಮ್ ಆಯಿತು, ಹಾಗಾಗಿ ಡಿಲೇ ಆಯಿತು.
ಹಾಂ ಹಾಂ
ಮತ್ತು ಅದು ಏನಾಯಿತು, ಕರೆಕ್ಷನ್ ಮಾಡಿ ನಾವು ಸರಿ ಆಯಿತು ಅಂತ ಬರೋ ಅಷ್ಟೊತ್ತಲ್ಲೇ ಮತ್ತೆ ಮಳೆ ಬಂದು ಮತ್ತೆ ರಿಪೀಟ್ ಆಗ್ತಾ ಇದೆ.
ಹಾಂ
ಅದಕ್ಕೆ 24x7 ಇರಬೇಕಾಗ್ತದೆ ನಮ್ಮ ಜನ ಅಲ್ಲಿ.
ಸರ್, ಈಗ ಏನು ಗೊತ್ತಾ, ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರ ಮನೆ ಬಂದಿದ್ರು.
ಅದೇ ಅದೇ ಸರ್, ನನಗೂ ನಮ್ಮ ಆಫೀಸ್ಗೂ ಬಂದಿದ್ದರು. ನಮ್ಮ AW ಅಲ್ಲಿ ಖಾನಾಪುರ AW Kalpana Tiruveer ಅಂತ ಇದ್ದಾರೆ ಅಲ್ಲ, ಅವ್ರ ಆಫೀಸ್ಗೂ ಅಪ್ರೋಚ್ ಆಗಿದ್ರು ಅವ್ರು ಎಲ್ಲರೂ.
ಹಾಂ, ಹಾಗಾಗಿ ದಯವಿಟ್ಟು ನೋಡಿ ಸರ್, ಮಳೆಗಾಲದಲ್ಲಿ ತುಂಬ ಮೇಜರ್ ಸಮಸ್ಯೆ ಆ ಕಡೆ ಭಾಗದ್ದು ಪಾಪ ಮಕ್ಕಳುಗಳ ಪರಿಸ್ಥಿತಿ ಹೆಂಗೆ?
ಹಾಗಾಗಿ ಅದು ಇಲ್ಲ ಸರ್, ಅದು ನಾವು ಗಮನಕ್ಕೆ ತಂದೀವಿ ಸರ್. ಅದು ಪೇಪರಲ್ಲೂ ಬಂತು, ಸೋಷಿಯಲ್ ಮೀಡ್ಯಾದಲ್ಲೂ ಬಂತು, ಎಲ್ಲ ನಮ್ಮ ಹೈಯರ್ ಆಫೀಸರ್ಸ್ ಗಮನಕ್ಕೂ ಬಂದಿದೆ.
ಹಾಂ ಸರ್. ಹಾಂ
ಅಲ್ಲೇ ಮೆನ್ ಬೇಸಿಕಲಿ ನಮ್ಮದು ಮೆನ್ ಶಾರ್ಟ್ ಇರೋದ್ರಿಂದ ನಾವು ನಮ್ಮ ರೆಗ್ಯುಲರ್ ಎಂಪ್ಲಾಯೀಸು ಶಾರ್ಟ್ ಇದ್ದಾರೆ ಸರ್, ಅಲ್ಲಿ ರಿಕ್ರೂಟ್ಮೆಂಟ್ ಆಗಿಲ್ಲ.
ಹಾಂ
ಅದಕ್ಕೆ ಅವ್ರದ್ದು ಔಟ್ಸೋರ್ಸ್ ಡೈಲಿ ವೇಜಸ್ ಮೇಲೆ ತೊಗೊಳ್ಳೋಕ್ಕೆ ಅಪ್ರೂವ್ ಬರ್ದೀವಿ ಸರ್.
ಹಾಂ ಹಾಂ ಹಾಂ
ಈಗ ಅದನ್ನೇ ಫಾಲೋಅಪ್ ಮಾಡ್ತಾ ಇದ್ದೀನಿ, ಕೊಡಿಸ್ತೀನಿ ಅಂದಾರೆ ಸರ್.
ಹಾಂ
ಈಗ ಮಂಡೇ ಟ್ಯೂಸ್ಡೇ ಅದನ್ನ ಫಾಲೋಅಪ್ ಮಾಡಿ ಅದು ಈಚ್ ಸೆಕ್ಷನ್ 30 ಜನ ಕೇಳಿದ್ದೀನಿ, 5 ಸೆಕ್ಷನ್ನಿಗೆ 5-5 ಜನ ನಾವು ಎಕ್ಸ್ಟ್ರಾ ಈಗ ಮಳೆಗಾಲಕ್ಕೆ ಸಂಬಂಧ ಅಂತಲೇ ತೊಗೋತಾ ಇದ್ದೀವಿ ಸರ್.
ಹಾಂ ಸರ್. ಹಂಗಲ್ಲ ಸರ್, ಮಳೆಗಾಲದಲ್ಲಿ ತುಂಬಾ ಜ್ವಲಂತ ಸಮಸ್ಯೆ ಆಗಿದೆ ಅಂತೆ.
ಹಾಂ,
ಕಳೆದ 5 ವರ್ಷಗಳಿಂದ ಸಿಬ್ಬಂದಿಗಳಿಲ್ಲ ಅಂದ್ರೆ ತಾವು ಬಗೆಹರಿಸ್ಬೋದಲ್ಲ ಸರ್, ತಾವು ಡಬಲ್ ಅವರು.
ಇಲ್ಲ ಸರ್, ಅದು ಏನಿದೆ ಅಲ್ಲ, ಮರ ಅಲ್ಲ ಸರ್, ಮರ ಕಡಿಯೋದೆ, ಮರ ಬೀಳ್ತದಲ್ಲ, ಆ ಮರ ಕಡಿಲಿಕ್ಕೆ ನಮಗೆ ಒಂದೊಂದು ದಿವಸ ಆಗ್ತಾ ಇದೆ.
ಹಾಂ ಹಾಂ ಸರ್, ಹಂಗಲ್ಲ ಓಕೆ, ಮರ ಕಡಿಯೋದು ಒಂದು ಅಟ್ಲೀಸ್ಟ್ ನೆಲ ಹಾಸು ಕೇಬಲ್ ಆದ್ರು ಮಾಡ್ಬೋದಲ್ಲ ಸರ್ ಮಳೆಗಾಲದ ಸಂದರ್ಭದಲ್ಲಿ, ಏನೋ ಪರ್ಯಾಯ ವ್ಯವಸ್ಥೆ.
ಈಗ ಮರ ಕಡಿಬೇಕಲ್ಲ ಸರ್, ಮರ ತೆರವುಗೊಳಿಸ್ಬೇಕು ಸರ್. ಅದು ಇಲ್ಲ ಸರ್, ಅದು ಏನಿದೆ ಅದು ನಮ್ಮ ಕೈಯಲ್ಲಿ ಇಲ್ಲ ಸರ್ ಅದು.
ಹಾಂ ಹಾಂ
ಯಾಕಂದರೆ ಅದು ಫಾರೆಸ್ಟಲ್ಲಿ ಬರೋದ್ರಿಂದ ಅಲ್ಲಿ ಅವರು ಲೈನೇ ತೆಗೀರಿ ಅಂತಾರೆ ಅವರು ಫಾರೆಸ್ಟ್ನವ್ರು.
ಹಾಂ ಆಯ್ತು ಸರ್, ಒಂದು ವಾರಗಟ್ಟಲೆ ಕರೆಂಟ್ ಹೋಗ್ಬಿಟ್ರೆ ಯಾವ ರೀತಿ ಹೇಳಿ ಸರ್ ತಾವೇ ಸರ್?
ಈಗ ಇರೋ ಅಲ್ಲ, ಈಗ ಎಷ್ಟೋ 30, 30, 40, 40, 50 50 ವರ್ಷದಿಂದ ಇರ್ತಕ್ಕಂಥ ಕರೆಂಟ ಅದೆಲ್ಲ ರಿಸರ್ವ್ ಫಾರೆಸ್ಟ್ನಲ್ಲಿದೆ, ನೀವು ಲೈನೇ ಹಾಕ್ಬೇಡ್ರಿ ಅಂತಾರೆ ಅವರು.
ಹಾಂ ಸರ್, ಆಯ್ತು ಸರ್, ಓಕೆ. ಇದಕ್ಕೆ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕಲ್ಲ ಸರ್ ಈಗ.
ಡಿಗ್ಗಿಂಗ್ ಆ್ಯಂಡ್ ಹಾಂ, ಅದಾಗ್ತಿಲ್ಲ. ನಾವು ಇದ್ದಿದ್ದು ಈಗ ಕಾರಿಡಾರ್ ಏನಿದೆ ನಮ್ಮದು, ಆ ಕಾರಿಡಾರ್ನಲ್ಲೇ ನಾವು ಮೇಂಟೈನ್ ಮಾಡ್ತಾ ಬಂದಿದ್ದೀವಿ.
ಸರ್, ಈಗ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿ ಸರ್.
ಈಗ ಈ ಮಳೆಗ
ಯಾಕಪ್ಪ ಅಂತಂದ್ರೆ ಪಾಪ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗೆ, ಅಲ್ಲಿ ಜನಜೀವನ ವ್ಯವಸ್ಥೆ ಹೆಂಗೆ?
ಹೌದು ಹೌದು ಸರ್, ಹೌದು. ಅದು ಏನಾಗಿದೆ ಸರ್, ಮಾಡಿದ್ವಿ ನಾವು, ಮಾಡಿಲ್ಲ ಅಂತಲ್ಲ.
ಹಾಂ ಹಾಂ
ಅದು ಏನಾಯಿತು, ಈಗ ನೈಟ್ ಅವರ್ಸ್ದಲ್ಲಿ ಮರ ಇದೆಲ್ಲ ಬಿತ್ತಲ್ಲ, ಅದನ್ನ ತೆಗ್ಸಿದ್ವಿ.
ಹಾಂ ಹಾಂ ಹಾಂ
ತೆಗೆಸಿ ಚಾರ್ಜ್ ಮಾಡಿದ್ವಿ. ಚಾರ್ಜ್ ಮಾಡಿದ್ರೆ ಪುನಃ ಮತ್ತೆ ಸಾಯಂಕಾಲ ಮತ್ತೆ ಒಂದು ಕಂಟಿನ್ಯೂ ಮಳೆ ಬಂದು ಮತ್ತೆ ಮರಗಳೆಲ್ಲ ಬಿದ್ದು, ಈ ಥರ ನಮ್ಗೆ 8 ದಿವಸ ಕಂಟಿನ್ಯೂ ಅದೇ ಟೈಪ್.
ಹಾಂ.